ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಶ್ರೀ ಶಂಕರಾಚಾರ್ಯ ಗುರುರಾಜಾಯ ತೇಜಸೇ ಅದ್ವೈತಾನಂದ ತೃಪ್ತಾಯ ಬ್ರಹ್ಮನಿಷ್ಠಾಯ ವೇಧಸೇ. ನಮಃ ಶ್ರೀ ಸಚ್ಚಿದಾನಂದ ಗುರುರಾಜಾಯ ವೇಧಸೇ ಶಾಂಕರಾದ್ವೈತ ವೇದಾಂತ ತಪೋಮಗ್ನಾಯ ಧೀಮತೆ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ ಶ್ರೀಮಚ್ಚಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮೆಲ್ಲರಿಗೂ ಕಣ್ಣು ಮುಂದೆ ಕಾಣಿಸುತ್ತಿರುವಂಥ ಒಬ್ಬ ದೇವರು ಯಾರು? ಸೂರ್ಯ ಭಗವಂತ, ಸೂರ್ಯ ಪರಮಾತ್ಮ. ಸೂರ್ಯನನ್ನು ಈ ಪ್ರಪಂಚದಲ್ಲಿ ಭೂಮಿಯ ಮೇಲಿರುವ 1000 ಕೋಟಿ ಮಾನವರು ನೋಡ್ತಾರೆ, ದಿನಾ ನೋಡ್ತಾರೆ. ಕುರುಡರನ್ನು ಬಿಟ್ಟು, ಕುರುಡರಿಗೂ ಗೋಚರವಾಗುತ್ತೆ, ಕಾಣಿಸೋದಿಲ್ಲ. ಇಂಥ ಸೂರ್ಯ ಭಗವಂತನಿಗೆ ಹೆಸರು ಪ್ರತ್ಯಕ್ಷ ದೇವತಾ, ಸೂರ್ಯ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತೇವೆ. ಪ್ರತಿ ದಿವಸ ಬೆಳಿಗ್ಗೆ 6:30 ಗಂಟೆಗೆ ಉದಯಿಸಿ ಸಾಯಂಕಾಲ 6:30 ಗಂಟೆಯವರೆಗೂ ಕೂಡ ಸೂರ್ಯ ಭಗವಂತನು ಎಲ್ಲರಿಗೂ ಬೆಳಕನ್ನು ಕೊಡ್ತಾ ಇದ್ದಾನೆ. ಬೆಳಕನ್ನು ನೀಡುತ್ತಾ ಕತ್ತಲೆಯನ್ನು ಕಳೆಯುತ್ತಾ ಇಡೀ ವಿಶ್ವಕ್ಕೆ ತೇಜಸ್ಸನ್ನು ಅನುಗ್ರಹ ಮಾಡುತ್ತಿರುವಂಥ ದೇವತೆ ಸೂರ್ಯ ಭಗವಂತ. ಇಂಥ ಸೂರ್ಯ ಭಗವಂತನನ್ನು ಕುರಿತು ವೇದಗಳಲ್ಲಿ, ವೇದಾಂತಗಳಲ್ಲಿ ಮತ್ತು ಪುರಾಣ, ಇತಿಹಾಸ, ಆಗಮ ಗ್ರಂಥಗಳಲ್ಲಿ ಎಲ್ಲದರಲ್ಲಿಯೂ ಹೊಗಳಿದ್ದಾರೆ. ಇಂಥ ಸೂರ್ಯನಿಗೆ ನಾವು ಮಾಡಬೇಕಾದದ್ದು ಕೃತಜ್ಞತೆಯಿಂದ ಒಂದು ನಮಸ್ಕಾರ. ಸೂರ್ಯ ನಮಸ್ಕಾರದಿಂದ ಸಂತುಷ್ಟನಾದ ಸೂರ್ಯ ಭಗವಂತ ನಮಗೆ ಎಲ್ಲ ವರಗಳನ್ನು ಕೊಡ್ತಾನೆ. ಇದನ್ನು ಒಂದು ಪ್ರಸಿದ್ಧವಾದಂಥ ಶ್ಲೋಕದಲ್ಲಿ ಹೇಳಿದ್ದಾರೆ. ಆ ಶ್ಲೋಕವನ್ನು ಹೇಳ್ತೇನೆ ನೋಡಿ. ಭಾನೋ ಭಾಸ್ಕರ ಮಾರ್ತಂಡ ಚಂಡರಶ್ಮಿ ದಿವಾಕರ ಆಯುಷ್ಯಂ ದೇಹಿ ಆರೋಗ್ಯಂ ಐಶ್ವರ್ಯಂ ದೇಹಿ ಮೇ ಸದಾ. ಒಂದು ಶ್ಲೋಕ. ಉದಯೇ ಬ್ರಹ್ಮರೂಪೋಸಿ ಮಧ್ಯಾಹ್ನೇ ತು ಮಹೇಶ್ವರಃ ಸಾಯಂಕಾಲೇ ಸ್ವಯಂ ವಿಷ್ಣು ತ್ರಿಮೂರ್ತಿರ್ಹಿ ದಿವಾಕರಃ. ಸಾಕು. ಈ ಒಂದು ಸ್ತೋತ್ರವನ್ನು ಪ್ರತಿದಿನವೂ ಪಾರಾಯಣ ಮಾಡುತ್ತಾ 12 ನಮಸ್ಕಾರವನ್ನು ಹಾಕ್ತಾ ಬನ್ನಿ. ಎಷ್ಟು ವರ್ಷ ಬೇಕಾದರೂ ಬದುಕಿರ್ಬೋದು. 120 ವರ್ಷ ಬದುಕ್ತೀರಾ? ಸೂರ್ಯ ಭಗವಂತ ಹೇಳ್ತಾನೆ, ಗ್ರಾಂಟೆಡ್. ಆರೋಗ್ಯವಾಗಿರ್ಬೇಕಾ? ಕಲ್ಲನ್ನು ತಿಂದು ಜೀರ್ಣಿಸ್ಕೊಳ್ಬೇಕಾ? ಸೂರ್ಯ ಭಗವಂತ ಹೇಳ್ತಾನೆ, ತಥಾಸ್ತು. ಐಶ್ವರ್ಯವಂತರಾಗಿರ್ಬೇಕಾ? ಕೋಟಿ ಕೋಟಿ ಹಣ ಬೇಕಾ? ಸೂರ್ಯ ನಮಸ್ಕಾರ ಮಾಡಿ. ಸೂರ್ಯ ಭಗವಂತ ಹೇಳ್ತಾನೆ, ಗ್ರ್ಯಾಂಟೆಡ್. ಕೇಳಿದ ಎಲ್ಲ ವರಗಳನ್ನು ಕೊಡುವಂಥ ಗ್ರಹರಾಜ ಸೂರ್ಯ. ಸೂರ್ಯನ ಸುತ್ತಲೂ 8 ಗ್ರಹಗಳು ಸುತ್ತುತ್ತವೆ ಅಂತ ಕೇಳಿದ್ದೇವೆ. ಇಂಥ ಸೂರ್ಯ ಭಗವಂತ ಕಣ್ಣಿಗೆ ಕಾಣುವ ದೇವತೆ, ಪ್ರತಿದಿನವೂ ಕಾಣ್ತಾ ಇದ್ದಾನಲ್ಲೇ. ಸೂರ್ಯ ನಮಸ್ಕಾರ ಹಾಕೋಣ. ಪುರುಸತ್ತಿಲ್ವಾ? ಬೇಡ, ಈ ಶ್ಲೋಕ ಹೇಳ್ಕೊಂಬಿಡಿ. ಭಾನೋ ಭಾಸ್ಕರ ಮಾರ್ತಂಡ ಚಂಡರಶ್ಮಿ ದಿವಾಕರ ಆಯುಷ್ಯಂ ದೇಹಿ ಆರೋಗ್ಯಂ ಸರ್ವಾನ್ ರೋಗಾನ್ ನಿವಾರಯ. ಆಯುಷ್ಯಂ ದೇಹಿ ಆರೋಗ್ಯಂ ದೇಹಿ ಮೇ ಸರ್ವಸಂಪದಃ. ಉದಯೇ ಬ್ರಹ್ಮರೂಪೋಸಿ ಮಧ್ಯಾಹ್ನೇ ತು ಮಹೇಶ್ವರಃ ಸಾಯಂಕಾಲೇ ಸ್ವಯಂ ವಿಷ್ಣು ತ್ರಿಮೂರ್ತಿರ್ಹಿ ದಿವಾಕರಃ ಛಾಯಾ ಸಂಜ್ಞಾ ಸಮೇತ ಶ್ರೀ ಸೂರ್ಯನಾರಾಯಣ ಸ್ವಾಮಿನೇ ನಮಃ. ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ. 3 ನಿಮಿಷ, 3.5 ನಿಮಿಷ, 4 ನಿಮಿಷ, ಮ್ಯಾಕ್ಸಿಮಮ್ 5 ನಿಮಿಷ. ಯಾವಾಗ? ಓಡಾಡುವಾಗ, ಬಟ್ಟೆ ಒಗೆಯುವಾಗ, ಸ್ನಾನ ಮಾಡುವಾಗ, ಮಲಗಿಕೊಳ್ಳು, ಯಾವಾಗ ಬೇಕಾದರೆ ಹೇಳಿ. ಅವಕಾಶವಿದ್ದರೆ 12 ನಮಸ್ಕಾರ ಹಾಕುತ್ತಾ ಹೇಳ್ಬೋದು. ಅದು ಪುರ್ಸತ್ತಿಲ್ಲ, ಶಕ್ತಿ ಇಲ್ಲ ಅಂದರೆ 2 ಶ್ಲೋಕ ಹೇಳ್ಕೊಳ್ಳುವುದಕ್ಕೆ 4 ನಿಮಿಷ ಸಾಕು. ನೋಡಿ, ಎಂಥವನಪ್ಪ ಸೂರ್ಯ ಅಂದರೆ, ಉದಯೇ ಬ್ರಹ್ಮರೂಪೋಸಿ ಮಧ್ಯಾಹ್ನೇತು ಮಹೇಶ್ವರ ಸಾಯಂಕಾಲೇ ಸ್ವಯಂ ವಿಷ್ಣು ತ್ರಿಮೂರ್ತಿರ್ಹಿ ದಿವಾಕರ. ನಮ್ಮ ಪ್ರಾಚೀನ ಮಹರ್ಷಿಗಳು ಮಾನವರಾದ ನಮಗೆ ಸೂರ್ಯ ನಮಸ್ಕಾರದ ಮುಖಾಂತರ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಸಂಪತ್ತನ್ನು ಕೊಟ್ಟಿದ್ದಾರೆ. IT BT ಹೋಗಬೇಕಾದ್ದಿಲ್ಲ. ಇದನ್ನು 48 ದಿವಸ ಪಾರಾಯಣ ಮಾಡ್ತಾ ಬನ್ನಿ, ನಿಮಗೆ ಆರೋಗ್ಯ ಬರದೇ ಇದ್ದೇ ಕೇಳಿ.
ನಮಸ್ಕಾರ ಪ್ರಿಯೋ ಭಾನು ಅಂತ ಹೇಳ್ತೇವೆ. ಸೂರ್ಯನಿಗೆ ಬೇಕಾದದ್ದು ನಮಸ್ಕಾರ. ನಮ್ಮಿಂದ ಸೂರ್ಯ ಭಗವಂತ 10 ಕೋಟಿ ಮೈಲಿ ದೂರದಲ್ಲಿದ್ದಾನೆ. 10 ಕೋಟಿ ಮೈಲಿ ದೂರದಿಂದ ಭೂಲೋಕಕ್ಕೆ ಬೆಳಕನ್ನು ಕೊಡ್ತಾ ಇದ್ದಾನೆ. ಅಂಥ ಸ್ವಾಮಿಗೆ ಒಂದು ಕೃತಜ್ಞತೆ ಬೇಡವೇ? ಕೃತಸ್ಯ ಪ್ರತಿಕರ್ತವ್ಯಂ ಏಷ ಧರ್ಮ ಸನಾತನಃ. ನಮಗೆ ಯಾರು ಉಪಕಾರವನ್ನು ಮಾಡಿದ್ದಾರೆಯೋ ಅಂಥವರಿಗೆ ನಾವು ಯಥಾಶಕ್ತಿ ಕೃತಜ್ಞತೆ ತೋರಿಸಬೇಕು. ನೋಡಿ, ಸೂರ್ಯ ಭಗವಂತ ಚಿಕ್ಕವರು ದೊಡ್ಡವರು, ಶ್ರೀಮಂತರು ಬಡವರು, ಹೆಂಗಸರು ಗಂಡಸರು, ಬುದ್ಧಿವಂತರು ದಡ್ಡರು, ಭಾರತೀಯರು ಹಿಂದೂಗಳು, ಕ್ರಿಶ್ಚಿಯನ್ನರು ಅಮೇರಿಕನ್ನರು ಎನ್ನುವ ಯಾವ ಯಾವ ಭೇದವೂ ಇಲ್ಲದೆ ಎಲ್ಲರಿಗೂ ಬೆಳಕೊಡ್ತಾ ಇದ್ದಾನೆ. ಆ ಸೂರ್ಯನ ಬೆಳಕಿಗೆ ಬೆಲೆ ಇದೆಯೇನ್ರಿ? ಸೂರ್ಯನೇನಾದರೂ ಒಂದು ಗಂಟೆಗೆ 100 ರೂಪಾಯಿ ಬಿಲ್ ಮಾಡಿಬಿಟ್ಟಿದ್ದಿದ್ರೆ ಒಂದು ದಿವಸಕ್ಕೆ ಅವನಿಗೆ 10,000 ಕೋಟಿ ದುಡ್ಡು ಬರ್ತಾಯಿತ್ತು. ಒಂದು ದಿವಸಕ್ಕೆ 10,000 ಕೋಟಿ ದುಡ್ಡು ಬರ್ತಾಯಿತ್ತು. ಯಾಕೆ ಅಂದರೆ 1,000 ಕೋಟಿ ಜನ ಇದ್ದಾರೆ. ಒಬ್ಬೊಬ್ಬರು ಕೂಡ ಒಂದು ಗಂಟೆಗೆ 100 ರೂಪಾಯಿನ ಲೆಕ್ಕ ಮಾಡಿ ಎಷ್ಟಾಗುತ್ತೆ ನೋಡಿ. ಒಂದು ದಿವಸಕ್ಕೆ 10,000 ಕೋಟಿ ಆಗುತ್ತೆ. ದುಡ್ಡು ಬೇಡ, ಒಂದು ಪೈಸೆ ಬಿಲ್ ಕೊಡ್ತಾ ಇಲ್ಲ, ಬೆಳಕನ್ನು ಕೊಡ್ತಾ ಇದ್ದ, ಸಂತೋಷವಾಗಿ ಕೊಡ್ತಾ ಇದ್ದಾನೆ. ನಗ್ತಾ ನಗ್ತಾ ಬೆಳಕನ್ನು ಶಾಖವನ್ನು ಕೊಡುತ್ತಿರುವಂಥ ಸೂರ್ಯ ಭಗವಂತನನ್ನು ನಾವು ಹೇಳ್ತೇವೆ, ನೀನು ತ್ರಿಮೂರ್ತಿಯ ಸ್ವರೂಪನಾಗಿದ್ದೀಯೇ. ಉದಯೇ ಬ್ರಹ್ಮರೂಪೋಸಿ. ಸೂರ್ಯ ಭಗವಂತನು ಹುಟ್ಟಿದ ಕೂಡಲೇ ಎಲ್ಲರಿಗೂ ನವಚೈತನ್ಯ, ಗಿಡ ಮರಗಳಿಗೆ ಚೈತನ್ಯ, ಪ್ರಾಣಿಗಳಿಗೆ ಚೈತನ್ಯ, ಮಾನವರಿಗೆ ಚೈತನ್ಯ. ಚೈತನ್ಯವನ್ನು ತುಂಬುತ್ತಾ ಸೂರ್ಯ ಭಗವಂತನು ಬ್ರಹ್ಮನಾಗಿದ್ದಾನೆ. ಸೃಷ್ಟಿಕರ್ತ ಬ್ರಹ್ಮನಂತೆ ಆಗಿ ಸೂರ್ಯ ಹುಟ್ಟುಬಿಟ್ಟ ಅಂದರೆ ಎಲ್ಲರಿಗೂ ಸಂತೋಷವಾಗುತ್ತೆ. ಮಧ್ಯಾಹ್ನೇತು ಮಹೇಶ್ವರ. ಮಧ್ಯಾಹ್ನದ ಸಮಯದಲ್ಲಿ ಸುಮಾರು 12 ಗಂಟೆಯಿಂದ 3 ಗಂಟೆವರೆಗೆ ಉರಿ ಬಿಸಿಲು ನಿರ್ದಾಕ್ಷಿಣ್ಯವಾಗಿ ಎಲ್ಲವನ್ನೂ ಸುಡ್ತಾನೆ. ಚಿಕ್ಕ ಮಕ್ಕಳೇನಾದರೂ ಬಿಸಿಲಿಗೆ ಹೋಗ್ಬಿಟ್ರೆ ಸತ್ತೋಗ್ಬಿಡ್ತಾರೆ, ಅಷ್ಟು ಸುಡ್ತಾನೆ ಸೂರ್ಯ ಭಗವಂತನು. ಮಧ್ಯಾಹ್ನದ ಸಮಯದಲ್ಲಿ ಉರಿ ಬಿಸಿಲಿನಿಂದ ಎಲ್ಲವನ್ನೂ ಸುಡುವುದರಿಂದ ಅವನನ್ನು ಮಹೇಶ್ವರ ಸಂಹಾರಕಾರಕ ಅಂತ ಕರೀತಾರೆ. ಸಾಯಂಕಾಲದಲ್ಲಿ ಸಾಯಂಕಾಲೇ ಸ್ವಯಂ ವಿಷ್ಣು. ಸಾಯಂಕಾಲವಾಯಿತು, ಸೂರ್ಯ ತಣ್ಣಗಾದ, ಎಲ್ಲರಿಗೂ ಶಾಂತಿ ಸಿಗ್ತಾ ಇದೆ, ನೆಮ್ಮದಿ ಸಿಗ್ತಾ ಇದೆ, ಆರೋಗ್ಯವನ್ನು ಕೊಡ್ತಾನೆ. ರಾತ್ರಿ ಎಲ್ಲರೂ ಮಲಿಕೊಂಡೆ ಚೆನ್ನಾಗಿ ನಿದ್ರೆ ಬರುತ್ತೆ.
ಸಾಯಂಕಾಲದ ಸಮಯದಲ್ಲಿ ಎಲ್ಲರನ್ನೂ ಈ ಸೂರ್ಯ ಭಗವಂತ ವಿಷ್ಣು ಸ್ವರೂಪನಾಗಿ ಎಲ್ಲರನ್ನೂ ಕಾಪಾಡ್ತಾ ಇದ್ದಾನೆ. ಹೀಗೆ ಸೂರ್ಯ ಭಗವಂತನನ್ನು ನಾವು ಹುಟ್ಟುವಾಗ ಚತುರ್ಮುಖ ಬ್ರಹ್ಮನೆಂದು, ಮಧ್ಯಾಹ್ನದ ಸಮಯದಲ್ಲಿ ಅವನನ್ನೇ ಉಗ್ರ ಸ್ವರೂಪನಾದ ಪರಮೇಶ್ವರನೆಂದು, ಸಾಯಂಕಾಲದ ಸಮಯದಲ್ಲಿ ಎಲ್ಲರನ್ನೂ ರಕ್ಷಣೆ ಮಾಡುವ ಮಹಾವಿಷ್ಣು ಶ್ರೀಮನ್ನಾರಾಯಣ ಭಗವಂತ ಎಂದು ಉಪಾಸನೆ ಮಾಡುತ್ತಾ ಬಂದರೆ ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಧನಮಿಚ್ಛೇದ್ಭುತಾಶನಾತ್ ಜ್ಞಾನಂ ಮಹೇಶ್ವರಾದಿಚ್ಛೇತ್ ಮೋಕ್ಷಮಿಚ್ಛೇತ್ ಜನಾರ್ದನಾತ್. ಸೂರ್ಯ ಭಗವಂತನ ಆರಾಧನೆಯಿಂದ, ಸೂರ್ಯ ಭಗವಂತನ ಸ್ತೋತ್ರ ಪಾರಾಯಣದಿಂದ, ಸೂರ್ಯ ಭಗವಂತನಿಗೆ ನಮಸ್ಕಾರ ಮಾಡುವುದರಿಂದ ಸಂಪೂರ್ಣವಾದ ಆರೋಗ್ಯ ಉಂಟಾಗುತ್ತದೆ. ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಅವರಿಗೆ ಉಪನಯನವಾದ ದಿವಸದಿಂದ ಸನ್ಯಾಸಾಶ್ರಮ ಪ್ರವೇಶ ಮಾಡುವವರೆಗೂ ಕೂಡ ಸುಮಾರು 70 ವರ್ಷಗಳ ಕಾಲ ಪೂಜ್ಯರಾದ ಸದ್ಗುರುಗಳು ಪ್ರತಿ ದಿವಸ ಸೂರ್ಯ ನಮಸ್ಕಾರ ಮಾಡ್ತಾಯಿದ್ರು. ನನಗೂ ಉಪದೇಶ ಮಾಡಿದ್ದಾರೆ. ಆ ಸೂರ್ಯ ಮಂತ್ರವನ್ನೆಲ್ಲ ಉಪದೇಶ ಮಾಡಿ ಮಗು ದಿನ ಸೂರ್ಯ ನಮಸ್ಕಾರ ಇವತ್ತು ಮಾಡ್ತೀನಿ ನಾನು. 24 ಗಂಟೆಗಳ ಕಾಲ ಹೇಳ್ಕೋತಾ ಇರ್ತೀನಿ. ನಮಸ್ಸವಿತ್ರೇ ಜಗದೇಕ ಚಕ್ಷುಷೇ ಜಗತ್ಪ್ರಸೂತಿ ಸ್ಥಿತಿನಾಶ ಹೇತವೇ ತಯೀಮಯಾಯ ತ್ರಿಗುಣಾತ್ಮಧಾರಿಣೆ ವಿರಿಂಚಿ ನಾರಾಯಣ ಶಂಕರಾತ್ಮನೇ ಭಾನೋ ಭಾಸ್ಕರ ಮಾರ್ತಂಡ ಚಂಡರಶ್ಮೇ ದಿವಾಕರ ಆಯುಷ್ಯಂ ದೇಹಿ ಆರೋಗ್ಯಂ ತ್ರಾಹಿ ಮಾಂ ಶರಣಾಗತಂ ಆಯುಷ್ಯಂ ದೇಹಿ ಆರೋಗ್ಯಂ ಸರ್ವಾನ್ ರೋಗಾನ್ ನಿವಾರಯ ದೇಹಿ ಮೇ ಸರ್ವಸಂಪದಃ. ಉದಯೇ ಬ್ರಹ್ಮರೂಪೋಸಿ ಮಧ್ಯಾಹ್ನೇ ತು ಮಹೇಶ್ವರಃ ಸಾಯಂಕಾಲೇ ಸ್ವಯಂ ವಿಷ್ಣು ತ್ರಿಮೂರ್ತಿರ್ಹಿ ದಿವಾಕರಃ ಅಂತ ಈ ಶ್ಲೋಕಗಳನ್ನು ಹೇಳ್ಕೋತಾ ಇದ್ದರೆ ಎಲ್ಲ ರೋಗಗಳೂ ಭಸ್ಮ, ಎಲ್ಲ ಸಂಪತ್ತು ತಾವೇ ತಾವಾಗಿ ಒದಗಿ ಬರುತ್ತವೆ ಅಂತ ನನ್ನ ಪ್ರೀತಿಯ ಸದ್ಗುರುಗಳು ಉಪದೇಶ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಈ ಶ್ಲೋಕವನ್ನು ಹೇಳಿಕೊಳ್ಳುತ್ತಾ ಸೂರ್ಯ ಭಗವಂತನಿಗೆ ನಮಸ್ಕಾರ ಮಾಡ್ತಾ ಬನ್ನಿ. ಎಂಥ ರೋಗವಿರಲಿ ಎಲ್ಲ ರೋಗಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ ಅಂತ ಹೇಳುತ್ತಾ ಸೂರ್ಯ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೂ ಉಂಟಾಗಲಿ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.